ಕೆಆರ್ ನಗರ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಯ ಮುಂಭಾಗದಲ್ಲಿ ಆರ್ಸಿಬಿಯಲ್ಲಿ ಕಾಲು ತುಳಿತದಿಂದ ಮೃತಪಟ್ಟ ವ್ಯಕ್ತಿಯ ಪ್ರಕರಣದ ಹಿನ್ನೆಲೆಯಲ್ಲಿ ಬಿಜೆಪಿ ಮುಖಂಡರು ಭಾರೀ ಪ್ರತಿಭಟನೆ ನಡೆಸಿದರು.
Down down Siddaramaiah, down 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 down.
D K Shivakumar, D K Shivakumar, D K Shivakumar, D K Shivakumar.
ಕೊಡಲೇಬೇಕು, ಕೊಡಲೇಬೇಕು,
ರಾಜೀನಾಮೆ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ರಾಜೀನಾಮೆ ಕೊಡಲೇಬೇಕು.
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಘಟನೆಯ ನೈತಿಕ ಹೊಣೆಯನ್ನ ಹೊರಬೇಕಾದವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತಕ್ಷಣವೇ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು.
ಅಮಾಯಕರನ್ನ ಬಲಿ ತಗೊಂತು. ಒಂದ್ ದೃಷ್ಟಿಲಿ ಹೇಳೋದಾದ್ರೆ ನೇರವಾಗಿ ಇದಕ್ಕೆ ರಾಜ್ಯ ಸರ್ಕಾರ ಹೊಣೆಯನ್ನು ಹೊರಬೇಕಾಗುತ್ತೆ. ರಾಜ್ಯ ಸರ್ಕಾರವೇ ಮುಖ್ಯ ಕಾರಣ. ಯಾಕೆ ಅಂದ್ರೆ ಹಿಂದಿನ ದಿನ ಆರ್ ಸಿ ಬಿ ಹೆಚ್ಚು ಕಡಿಮೆ ಹನ್ನೆರಡೂವರೆ ಹನ್ನೆರಡು ಮುಕ್ಕಾಲು ಗಂಟೆ ರಾತ್ರಿ ಆಗಿತ್ತು ಆ ಒಂದು ಕಾರ್ಯಕ್ರಮ ಮುಗಿಯೋಷ್ಟ್ರೊಳಗಡೆ. ಮಾರನೇ ಬೆಳಿಗ್ಗೆ ಆತಾತುರವಾಗಿ ಬೆಂಗಳೂರಿಗೆ ಕರೆಸಿ ಅವರನ್ನ ಸಮರಾಚ ಸಂಭ್ರಮಾಚರಣೆ ಮಾಡುವಂತ ಅವಕಾಶ ಇರಲಿ ಅವಶ್ಯಕತೆ ಇರಲಿಲ್ಲ. ಉದ್ದೇಶಪೂರ್ವಕವಾಗಿ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ತಾವೊಂದು ಟ್ವೀಟ್ ಮಾಡ್ತಾರೆ, ಇಲ್ಲಿ ಸಂಭ್ರಮದ ಕಾರ್ಯಕ್ರಮ ನಡೀತಾ ಇದೆ, ಎಲ್ಲರೂ ಕೂಡ ವಿಧಾನಸೌಧ ಹತ್ರ ಬನ್ನಿ. ಇನ್ನೊಬ್ರು ಹೇಳ್ತಾರೆ ಸಂಭ್ರಮಾಚರಣೆ ಕಾರ್ಯ.
ಪ್ರತಿಭಟನೆಯಲ್ಲಿ ಸಾಲಿಗ್ರಾಮ ತಾಲೂಕು ಬಿಜೆಪಿ ಅಧ್ಯಕ್ಷ ಸಾರಾ ತಿಲಕ್, ಕೆಆರ್ ನಗರ ಮಂಡಳ ಅಧ್ಯಕ್ಷ ಧರ್ಮ, ಪ್ರಧಾನ ಕಾರ್ಯದರ್ಶಿ ಹೊಸಕೋಟೆ ಕೃಷ್ಣ, ಮಹಿಳಾ ಮೋರ್ಚಾ ಅಧ್ಯಕ್ಷ ಅಂಬುಜಾ, ವಕ್ತಾರ್ ಯೋಗ ಗೋಪಾಲ್ ಹಾಗೂ ಹಲವು ಮಹಿಳೆಯರು ಮತ್ತು ಗಣ್ಯರು ಭಾಗವಹಿಸಿದ್ದರು. ಈ ಪ್ರತಿಭಟನೆಗೆ ಜನಸಾಮಾನ್ಯರಿಂದಲೂ ಬೆಂಬಲ ವ್ಯಕ್ತವಾದದ್ದು ಗಮನ ಸೆಳೆದಿತ್ತು.
ಸ್ನೇಹಿತರೆ ಸ್ನೇಹಿತರೆ ಇವತ್ತು ಕೆ ಆರ್ ನಗರ ಮಂಡಲ ಹಾಗೂ ಸಾಲಿಗ್ರಾಮ ಮಂಡಲ ವತಿಯಿಂದ I P L ಸಂಭ್ರಮಾಚರಣೆ ಸಂದರ್ಭದಲ್ಲಿ ಏನು ಕಾಲ್ತುಳಿತಕ್ಕೊಳಗಾಗಿ ಹನ್ನೊಂದು ಜನ ಅಸುನೀಗಿದ್ರು, ಅದನ್ನು ವಿರೋಧ ಮಾಡಿ ಇವತ್ತು ನಾವು ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಹಾಗೂ ಗೃಹ ಮಂತ್ರಿಗಳಾದಂಥ ಪರಮೇಶ್ವರ್ ಅವರ ರಾಜೀನಾಮೆ ಒತ್ತಾಯಿಸಿ ಇವತ್ತು ಬಿ ಜೆ ಪಿ ವತಿಯಿಂದ ಎರಡು ಮಂಡಳಗಳು, ಎರಡು ತಾಲೂಕು ವತಿಯಿಂದ ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ಆರ್ ಸಿ ಬಿ ಏನು ಕರ್ನಾಟಕ ತಂಡ, ರಣಜಿ ತಂಡನೋ ಅಥವಾ ಭಾರತದ ಇಂಡಿಯಾ ತಂಡನೋ ಆಗಿರಲಿಲ್ಲ, ಅದೊಂದು ಫ್ರಾಂಚೈಸಿ ತಂಡ ಆಗಿತ್ತು. ಅದರಿಂದಾಗಿ ಅಲ್ಲಿ ನಡೆಯೋದೇ ದುಡ್ಡುಗೋಸ್ಕರ ಪ್ರತಿಯೊಂದೂ. ಹೌದು, ಆರ್ ಸಿ ಬಿ ಗೆದ್ದಿದ್ದು ಎಲ್ಲರಿಗೂ ಸಂತೋಷ ಇದೆ, ಇಡೀ ಕರ್ನಾಟಕ ಜನತೆಗೆ ಸಂತೋಷ ಇದೆ. ಆದರೆ ಅದನ್ನು ಈ ಮಟ್ಟಿಗೆ ಸೆಲೆಬ್ರೇಷನ್ ಮಾಡೋಕ್ಕೋ ಸಂಭ್ರಮಾಚರಣೆ ಮಾಡೋಕ್ಕೋಗಿ ಹನ್ನೊಂದು ಜೀವಗಳು, ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ಇನ್ನು ಇಪ್ಪತ್ತು ಮೂವತ್ತು ವಯಸ್ಸು ಹುಡುಗಿರುವಂಥ ಹುಡುಗರುಗಳನ್ನ ಇವತ್ತು ಬಲಿ ತಗೊಂಡಿರುವಂಥದ್ದು ನಿರ ನಿಜವಾಗ್ಲೂ ದುರದೃಷ್ಟಕರ. ಇದನ್ನ ಯಾ ಕ್ರೆಡಿಟ್ ತಗೊಳಕ್ಕೋಸ್ಕರ ರಾಜ್ಯ ಸರ್ಕಾರ ಆ ತಾತ್ರದಲ್ಲಿ ಯಾವುದೇ ಥರ ಪ್ಲ್ಯಾನಿಂಗ್ ಇಲ್ಲದೆ ಮಾಡಿದಂಥ ಈ ಕೆಲಸದಿಂದ ಇವತ್ತು ಎಷ್ಟೋ ಕುಟುಂಬಗಳು ಇವತ್ತು ಕಣ್ಣೀರಲ್ಲಿ ಕೈ ತೊಳೆಯುವಂಥ ಕೆಲಸ ಆಗ್ತಾ ಇದೆ.
ಅದರಿಂದ ನಾನು ಒಂದೇ ಒಂದು ಹೇಳೋದು, ದಯವಿಟ್ಟು ಇದನ್ನ ಸಿದ್ದರಾಮಯ್ಯನವರಾಗ್ಲಿ ಡಿ ಕೆ ಶಿವಕುಮಾರ್ ಅವರಾಗ್ಲಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಿ. ದಯವಿಟ್ಟು ಸಾಧ್ಯ ಆದರೆ ಚುನಾವಣೆಗೆ ಬನ್ನಿ. ಇವತ್ತು ಕರ್ನಾಟಕದ ಜನತೆ ತೀರ್ಮಾನ ಮಾಡ್ತಾರೆ ಯಾವ ಪಾರ್ಟಿ ನಿಜವಾಗ್ಲೂ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿ. ಏನಕ್ಕೆ ಅಂದರೆ ಹಿಂದಿನ ಸಂದರ್ಭದಲ್ಲಿ ಬಿ ಜೆ ಪಿ ಇಂಥ ದೊಡ್ಡ ದೊಡ್ಡ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಎಷ್ಟು ನಯವಾಗಿ ನಾಜೂಕಾಗಿ ಸಂದರ್ಭನ ನಿಭಾಯಿಸಿದೆ ಅನ್ನೋದು ನಮ್ಮ ಕಣ್ಮುಂದೆ ಇದೆ. ಅದರಿಂದಾಗಿ ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜೀನಾಮೆ ಕೊಡಬೇಕು. ಈ ಸರ್ಕಾರನ ಜನತೆ ಎಲ್ಲ ಧಿಕ್ಕಾರ ಮಾಡಿ ಬಿಜೆಪಿ ಸರ್ಕಾರ ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ಬರುತ್ತೆ, ಜನ ನೆಮ್ಮದಿಯಾಗಿ ವಾಸ ಮಾಡುವಂಥ ಸಂದರ್ಭ ನಿರ್ಮಾಣ ಆಗುತ್ತೆ ಅಂತ ಹೇಳ್ತಾ ನಾವೆಲ್ಲ ಬಿಜೆಪಿ ಪದಾಧಿಕಾರಿಗಳಿಗೆ ವಂದನೆ ಸಲ್ಲಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.